ಏನಾದ್ರೂ ತಿನ್ಬೇಕು ಅಂತ ಆಸೆ ಆಗ್ತಿದೆ. ಏನ್ ತಿನ್ಲಿ, ಏನ್ ತಿನ್ಲಿ? ಮಾವಿನಕಾಯಿ ಸಿಕ್ಕಿದ್ರೆ ಎಷ್ಟು ಮಜವಾಗಿರ್ತಿತ್ತು. ಹುಳಿ ಹುಳಿ ಮಾವಿನಕಾಯಿನ ಉಪ್ಪು, ಆಮೇಲೆ ಖಾರ ಪುಡಿ, ಆಮೇಲೆ ಸಕ್ಕರೆ ಜೊತೆ ಹಾಕೊಂಡು ತಿಂತಾ ಇದ್ರೆ ಓಹೋ, ಎಷ್ಟು ಮಜವಾಗಿರುತ್ತೆ. ಛೇ, ಇವಾಗ ಯಾರು ನನಗ್ ಮಾವಿನಕಾಯಿ ತಂದು ಕೊಡ್ತಾರೆ? ತಮಣಿನೂ ಬಿಸಿ, ಆಮೇಲೆ ಮನೇಲಿ ಮಕ್ಕಳಿಗೆ ಯಾರ್ದಾದ್ರೂ ಮಾವಿನಕಾಯಿ ತಗೊಬನ್ನಿ ಅಂತ ಹೇಳಿ ಕಳ್ಸಿದ್ರೆ ಬೇರೆ ಯಾರ್ದಾದ್ರೂ ತೋಟಕ್ಕೆಲ್ಲ ನುಗ್ಗಿ ಹಲ್ಲಂಡೆ ಮಾಡಾಕ್ತಾರೆ, ಯಾರಿಗೂ ಹೇಳಲ್ಲ. ತಮಣಿ ಫ್ರೀ ಆದ್ಮೇಲೆ ಕೇಳ್ತೀನಿ, ಮಾವಿನಕಾಯಿ ತಂದ್ಕೊಡೋ ತಮಣಿ ಅಂತ.
ಓ ಪಾಪ ಪಾಪ, ಪಿಂಕಿಗೆ ಮಾವಿನಕಾಯಿ ತಿನ್ಬೇಕು ಅಂತ ಆಸೆ ಆಗ್ತೈತೆ. ಅಯ್ಯೋ ಪಾಪ, ಪ್ರೆಗ್ನೆಂಟ್ ಬೇರೆ, ಏನು ಮಾಡೋದು? ಒಂಚೂರು ಮಾವಿನಕಾಯಿ ತಂದು ಕೊಟ್ಟಿದ್ರೆ ಪಾಪ ತಿನ್ನಾಳೇನವ. ಆ ಆಸೆ ಇಟ್ಕೊಂಡು ಪ್ರೆಗ್ನೆಂಟ್ ಹೆಂಗಸರು ಸುಮ್ಮನೆ ಇರಬಾರ್ದಂತೆ, ಬೇಗ ಡೆಲಿವರಿ ಆಗುತ್ತೆ ಅಂತ ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲರೂ ಹೇಳ್ತಿದ್ರಪ್ಪ. ಅದಕ್ಕೆ ಹೆಂಗಾರು ಮಾಡಿ ಪಾಪ ಪಿಂಕಿಗೋಸ್ಕರ ಒಂಚೂರು ಮಾವಿನಕಾಯಿನ ಎಲ್ಲರೂ ಹೋಗಿ ಹುಡಿಕೊಂಬರ್ತೀನಿ. ಹಾ, ಒಂಜನ್ ಮನೆ ತೋಟದಲ್ಲಿದೆ, ಆಮೇಲೆ ನೇತ್ರನ್ ಮನೆ ತೋಟದಲ್ಲೂ ಮಾವಿನ ಮರ ಇದಾವೆ. ಹಂಗಾಗಿ ಒಂಚೂರು ಕೇಳ್ಕೊಂಡು ಇಸ್ಕೊಂಬರ್ತೀನಿ ಅತ್ಲಾಗಿ. ಹ್ಞೂ, ನಾನೇ ಅತ್ಲಾಗ ಹೋಗಿ ಕಿತ್ಕೊಂಬಂದೇ ಬಿಡ್ತೀನಿ ಅತ್ಲಾಗಿ.
ಇವಾಗ ಸದ್ಯಕ್ಕೆ ಒಂದ್ ಸ್ವಲ್ಪ ಹುಣಸೆ ಹಣ್ಣನ್ನೇ ತಿಂದಿರ್ತೀನಿ.
ಅಯ್ಯೋ ನಿನ್ನ ಸುಬ್ಬಕ್ಕ, ಏನಾಗಿದೆಯಾ ಸುಬ್ಬಕ್ಕ ನಿನಗೆ? ಈ ತರ ಮರ ಹತ್ಕೊಂಡ್ ಕೂತಿದೀಯಲ್ಲ, ಕೋಲಲ್ಲಾದ್ರೂ ಹೊಡೆದು ಬೀಳಿಸ್ಬೋದು ಸುಬ್ಬಕ್ಕ, ಇಳಿಯೇ. ಬಿದ್ದೆಲಾದ್ರೂ ಸೊಂಟಗಿಂತ ಮುರ್ಕೊಂಡಿಯಾ ಕಣೆ ಸುಬ್ಬಕ್ಕ. ಅಯ್ಯೋ ನೇತ್ರ, ಇದೇನ್ ಬಾರಿ ಮಹಾ ದೊಡ್ಡ ಮರನಾ? ಓ, ನಾನು ಸಣ್ಣದ್ರಲ್ಲಿ ಇದ್ದಾಗ ಎಂತೆಂತ ದೊಡ್ಡ ಆಲದ ಮರ, ಸಪೋಟ ಗಿಡ, ಮಾವಿನಕಾಯಿ ಗಿಡ, ಆಮೇಲೆ ಸೀಬೆಕಾಯಿ ಗಿಡನೆಲ್ಲ ಹೊತ್ಬಿಟ್ಟು ಮರ್ಕೋತಿ ಎಲ್ಲ ಆಟಾಡ್ತಿದ್ವಿ ಗೊತ್ತಾ ನಿನಗೆ? ಇದೇನ್ ದೊಡ್ಡ ಮರ ಅಲ್ಲ ತಗ. ಒಂದ್ ಬೇಗ ಇಲ್ಲೊಂಚೂರು ಇಲ್ಲೊಂದ್ ಕಾಯಿ ಮಾವಿನಕಾಯಿ ಇದೆ, ಕಿತ್ಕೊಂಡ್ಬಿಡ್ತೀನಿ. ಪಾಪ ನಮ್ಮನೆ ಪಿಂಕಿ ಪ್ರೆಗ್ನೆಂಟ್ ಅಲ್ಲೇನೆ ಮಾವಿನಕಾಯಿ ತಿನ್ಬೇಕು ಅಂತ ಆಸೆ ಮಾಡ್ಕೊಂಡಿದ್ದಾಳೆ. ನಿಂಗೆ ಗೊತ್ತಲ್ಲ, ಪ್ರೆಗ್ನೆಂಟ್ ಇರೋ ಹೆಣ್ಮಕ್ಳು ಆಸೆ ಮಾಡ್ಕೊಂಡಿದ್ನ ತಿನ್ಬಿಡ್ಬೇಕು ಅಂತ. ಹಂಗಾಗಿ ಎಷ್ಟಾರು ಕಷ್ಟ ಆಗ್ಲಿ ಅಂತ ಹೇಳ್ಬಿಟ್ಟು ನಾನೇ ಮಾವಿನಕಾಯಿ ಕೀಳಕ್ ಬಂದೀನಿ ಕಣೆ. ಈ ಮಾವಿನ ಮರದಲ್ಲಿ ಬರೀ ಹಣ್ಣು ಮಾವಿನ ಹಣ್ಣು. ಅಲ್ಲಿ ನೋಡು, ಮೇಲ್ಗಡೆ ಒಂದ್ ಎರಡು ಮಾವಿನಕಾಯಿ ಇದಾವೆ, ಕಿತ್ಕೊಂಡೆ ಕೆಳಗಡೆ ಇಳಿಯೋದ್ ನಾನು. ಅಯ್ಯೋ ಸುಬ್ಬಕ್ಕ, ಮಾವಿನಕಾಯಿ ಬೇಕು ಅಂದ್ರೆ ನೀನ್ ಮಾರ್ಕೆಟಿಗೆ ಹೋದ್ರೆ ಎಷ್ಟು ಬೇಕಾದ್ರೆ ಮಾವಿನಕಾಯಿ ಸಿಗ್ತಾವಪ್ಪ, ಗೇಳ್ ಮಾವಿನಕಾಯಿ. ಅಲ್ಲೇ ಒಂದ್ 20 ರೂಪಾಯಿ ತರೋದ್ಬಿಟ್ಟು ಇಷ್ಟು ಕಷ್ಟಪಟ್ಟು ಮರ ಹತ್ತಿದೆಯಲ್ಲ, ಇಳಿಯೇ ಸುಬ್ಬಕ್ಕ. ನನ್ ಗಂಡ ಬಂದ್ರೆ ಅವನನ್ನಾದ್ರೂ ಹತ್ತಿಸ್ತೀನಿ. ಅಯ್ಯೋ, ನೀನೆಲ್ಲಾರು ಸೊಂಟ ಮುರ್ಕೊಂಡಿಯ ಈ ವಯಸ್ಸಲ್ಲ ಮೇಲೆ. ಅಯ್ಯೋ ನಿನ್ನ, 20 ರೂಪಾಯಿ ಏನು ಫ್ರೀಯಾಗಿ ಬಂದ್ಬಿಡುತ್ತಾ? ಸುಮ್ನಿರು. ಇಲ್ಲೇ ಫ್ರೀಯಾಗಿ ಮಾವಿನ ಮರದಲ್ಲಿ ಎಷ್ಟು ಮಾವಿನಕಾಯಿ ಇದಾವೆ, ದುಡ್ಡು ಬೇರೆ ಕೊಟ್ಟು ತಗೊಬರ್ಬೇಕಂತೆ ನೀನೊಬ್ಳು. ಏನಾದ್ರೂ ಆಗ್ಲಿ, ಹುಷಾರ್ ಹುಷಾರ್ ಕಣೆ ಸುಬ್ಬಕ್ಕ, ಬಿದ್ದಿ ಆಮೇಲೆ ಹಣಸಿನ್ಕಾಯಿ ಬಿದ್ದಂಗೆ. ಹಾ, ಸದ್ಯಕ್ ಸಾಕಿಷ್ಟು ಮಾವಿನಕಾಯಿ. ಇಷ್ಟು ತಗೊಂಡೋಗಿ ಪಿಂಕಿ ಕೊಟ್ರೆ ಖುಷಿಯಾಗಿ ಉಪ್ಪು ಖಾರ ಹುಳಿ ಹಾಕೊಂಡು ತಿಂದು ಬಿಡ್ತಾಳ ಹಂಗೆ. ಓ ಮಜ್ವಾಗಿ ಸಿಕ್ತಲ್ಲ. ಫಸ್ಟ್ ನೀನ್ ಕೆಳಗಡೆ ಇಳಿಯ ಸುಬ್ಬಕ್ಕ, ನನಗಂತೂ ಭಯ ಆಗ್ತಿದೆ ನೀನ್ ಹೊತ್ತು ಕೂತಿರೋದ್ ನೋಡಿದ್ರೆ. ಇಳ್ದೆ ಇಳ್ದೆ ಕಣೆ ಮರೈತಿ, ಇರು. ಆ ನೋಡೆ ನೇತ್ರ, ಎಂತ ಮಾವಿನಕಾಯಿ ಸಿಕ್ಕಿದವ್ ನೋಡು. ಪರವಾಗಿಲ್ಲ ಕಣೆ ಸುಬ್ಬಕ್ಕ, ನೀನುವೇ ಸೊಸೆ ಆಸೆ ಪಟ್ಲು ಅಂತ ಹೇಳ್ಬಿಟ್ಟು ಹಿಂಗ್ ಮಾವಿನಕಾಯಿ ಕೀಳಕ್ ಮರಕ್ಕೆ ಹೊತ್ತಿಯಲ್ಲ ಬಿಡು. ಓ, ನೀನು ಗ್ರೇಟೆಯಾ. ಸರಿ, ಈ ಕಡೆ ಒಂದ್ ತಗಬಾ, ನಂಗೂ ಯಾಕೋ ನೋಡಿದ್ರೆ ಆಸೆ ಆಗ್ತೈತೆ, ನಾನೊಂದ್ ತಿಂದು ಬಿಡ್ತೀನಿ. ಓ ಸುಮ್ನಿರೇ ಮರೈತಿ. ಓಹೋ, ನೀನೇನ್ ಪ್ರೆಗ್ನೆಂಟಾ? ನೀನ್ ಮಾವಿನಕಾಯಿ ತಿನ್ನಕ್ಕೆ ನಿಂಗೆ ಅಷ್ಟೊಂದು ಆಸೆ ಆದ್ರೆ ಸಂಜೆ ನಿನ್ ಗಂಡ ಬಂದ್ಮೇಲೆ ಮಾವಿನಕಾಯಿ ಮರದ ಮೇಲೆ ಹೊತ್ಸ್ಬಿಟ್ಟು ಕೀಳಿಸ್ಕೊಂಡ್ ತಿನ್ನು, ನಾನಂತೂ ಕೊಡಲ್ಲ. ಓ, ಪಾಪ ಪಿಂಕಿಗೆ ಬೇಕು. ಇವತ್ತೊಂದ್ ಸ್ವಲ್ಪ ತಿಂತಾಳೆ, ನಾಳೆ ಒಂದ್ ಸ್ವಲ್ಪ ತಿಂತಾಳೆ, ನಾಳಿದ್ದೊಂದು ಒಂದೊಂದೇ ಮಾವಿನಕಾಯಿ ಇಟ್ಕೊಂಡು ತಿನ್ಕೊಂತಾಳೆ. ನೀ ಸುಮ್ನಿರು. ಬೇಕಾದ್ರೆ ಇಲ್ಲೇ ನಿಮ್ಮ ಮನೆ ಹಿತ್ಲುಗಡೆನೆ ಇಲ್ವಾ, ಎಷ್ಟು ಬೇಕಾದ್ರೆ ಅಷ್ಟು ಕೀಳಿಸ್ಕೊಂಡು ತಿನ್ನು. ನಾನ್ ಬರ್ತೀನಿ, ಇವಾಗ್ಲೇ ಹೊರಡ್ತೀನಿ. ಯೋ, ಈ ಸುಬ್ಬಕ್ಕಂಗೆ ಯಾವ ಗಾಂಚಲಿನ್ರು? ನಮ್ಮನೆ ಮರದಲ್ಲಿ ಕಿತ್ತಿರೋ ಒಂದ್ ಮಾವಿನಕಾಯಿ ಕೊಡೆ ಅಂದ್ರೆ ಹೆಂಗ್ ತಿರುಗಿಸ್ಕೊಂಡು ಹೋಗ್ತಾಳೆ ನೋಡಿ. ಓ. ಪಿಂಕಿ, ತಗಳಮ್ಮ ಪಿಂಕಿ. ನೀ ಮಾವಿನಕಾಯಿ ತಿನ್ಬೇಕು ಅಂತ ಆಸೆ ಪಟ್ಟೆ ಅಂತ ಹೇಳ್ಬಿಟ್ಟು ನಾನೇ ಹೋಗಿ ನೇತ್ರನ್ ಮನೆ ಹಿತ್ಲುಗಡೆ ಇದೆಯಲ್ಲ ಮಾವಿನ ಮರ, ಅದನ್ನ ಹೊತ್ತಿ ಮಾವಿನಕಾಯಿ ಕಿತ್ಕೊ ಬಂದೀನಿ. ತಗಳಮ್ಮ ಪಿಂಕಿ, ಪಾಪ ನೀನು ಆಸೆ ಪಟ್ಟೆ ಅಂತ ನಾನು ಹೋಗಿ ತಂದೀನಿ, ತಗೋ ತಿನ್ನು.
ಏನತ್ತೆ, ನೀವೇ ಮಾವಿನ ಮರ ಹತ್ತಿ ಮಾವಿನಕಾಯಿ ಕಿತ್ಕೊಂಡ್ಬಂದ್ರ? ನನಗಂತೂ ನಂಬಕ್ಕೆ ಆಗ್ತಿಲ್ಲ ಅತ್ತೆ. ನಿಮಗೆ ಹೇಗ್ ಗೊತ್ತಾಯ್ತು ನನಗೆ ಮಾವಿನಕಾಯಿ ತಿನ್ಬೇಕು ಅನ್ಸಿದೆ ಅಂತ?
ಅದಾ, ನೀ ನಡು ಮನೇಲಿ ಕುತ್ಕೊಂಡು ಮಾವಿನಕಾಯಿ ತಿನ್ಬೇಕು ಅನ್ನಿಸ್ತಿದೆ ಅಂತ ಗೊಣ ಗೊಣ ಅಂತಿದ್ದಲ್ಲ, ನಾನು ಹೆಂಗೋ ಕೇಳಿಸ್ಕೊಬಿಟ್ಟೆ ಕಣಮ್ಮ. ಅದಕ್ಕೆ ನಾನೇ ನೇತ್ರನ ಮನೆ ಹಿತ್ಲುಗಡೆ ಹೋಗಿ ಮರನ ದರಬರ ದರಬ ಅಂತ ಮಂಗತ್ತದಂಗೆ ಹೊತ್ಬಿಟ್ಟು ಹೆಂಗ್ ಮಾವಿನಕಾಯಿ ಕಿತ್ಕೊಂಡೆ ಬಂದಿ ನೋಡು. ತಗ ತಿನ್ನು, ಒಂಚೂರು ಉಪ್ಪು ಖಾರ ಹಾಕೊಡ್ಲಾ? ಇರಮ್ಮ, ಇವಾಗ್ಲೇ ಒಂಚೂರು ಉಪ್ಪು ಖಾರ ಹಾಕೊಂಬರ್ತೀನಿ, ಮಜವಾಗ್ ತಿಂದು ಉಡಾಯಿಸಿವಂತೆ.
ಅಯ್ಯೋ ದೇವ್ರೇ, ನಮ್ಮ ಅತ್ತೆಗೆ ಏನಾಗಿದೆ? ಇದ್ದಕ್ಕಿದ್ದಂಗೆ ಇಷ್ಟೊಂದು ಪ್ರೀತಿ ತೋರಿಸ್ತಿದ್ದಾರೆ, ನನಗಂತೂ ನಂಬಕ್ಕೆ ಆಗ್ತಿಲ್ಲ.
ತಗೊಳಮ್ಮ ಪಿಂಕಿ, ತಿನ್ನು. ಆ ಮಾಡಮ್ಮ ಪಿಂಕಿ, ಏ ನಾನೇ ತಿನ್ನಿಸ್ತೀನಿ, ಆ ಮಾಡು, ತಿನ್ನು ತಿನ್ನು.
ಅತ್ತೆ, ತಿಂತೀನಿ ರೀ. ಅಮ್, ಞಮ್, ಞಮ್, ಞಮ್.
ಆರಾಮಾಗಿ ಕುತ್ಕೊಂಡು ಮಾವಿನಕಾಯಿ ತಿನ್ನು, ಆಯ್ತೇನಮ್ಮ ಪಿಂಕಿ?
ಸರಿ ಅತ್ತೆ. ಅಯ್ಯೋ ದೇವ್ರೇ, ನಂಗಂತೂ ಯಾಕೋ ನಂಬಕ್ಕೆ ಆಗ್ತಿಲ್ಲ ಇದು ನಮ್ಮ ಅತ್ತೆನಾ ಅಂತ. ಹಿಂಗ್ ನಾನು ಇಷ್ಟಪಟ್ಟೆ ಅಂತ ಮಾವಿನಕಾಯಿ ಮರ ಹತ್ಬಿಟ್ಟು ಮಾವಿನಕಾಯಿ ಕಿತ್ಕೊಂಡ್ ಬಂದಿಯರಲ್ಲ. ದೇವ್ರೇ, ಏನಾಗಿದೆಯೋ ಗೊತ್ತಿಲ್ಲ ನಮ್ಮ ಅತ್ತೆಗೆ. ಯಾವ್ದಕ್ಕೂ ಈ ಮಾವಿನಕಾಯಿನ ಒಂದ್ಸಲ ತೊಳ್ಕೊಂಡ್ ತಿನ್ಬಿಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅತ್ತೆ ಎಷ್ಟು ಕಷ್ಟಪಟ್ಟು ನನ್ಗೋಸ್ಕರ ಮಾವಿನಕಾಯಿ ತಂದಿದ್ದಾರೆ ಅಂತ. ನನಗಂತೂ ಮಾವಿನಕಾಯಿ ತಿನ್ಬೇಕು ಅಂತ ಆಸೆ ಆಯ್ತು. ಇವಾಗ್ಲೇ ಇದನ್ನ ತಿನ್ಬಿಡ್ತೀನಿ. ನೀವೆಲ್ಲ ಏನ್ ತಿನ್ಬೇಕು ಅಂತ ಆಸೆ ಪಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.